ಇದು ನೋಡಿ, ಅಕ್ಕಿ ರೊಟ್ಟಿನೂ ಜೀರಿಗೆ ಮೆಣಸು ಚಟ್ನಿ ತುಂಬ ರುಚಿ ಇರುತ್ತೆ. ಈ ಎರಡು ಕಾಂಬಿನೇಷನ್ನು ತುಂಬ ರುಚಿ ಅಂತೀರ ನೀವು ಕೂಡ. ಇದಕ್ಕೋಸ್ಕರ ಒಂದು ಬಟ್ಲು ಬಾಣಲಿನೋ ಇಟ್ಟು ಒಂದೂವರೆ ಲೋಟ ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ರೌಂಡ್ಗೆ ಹಚ್ಚಿದ ಹಸಿಮೆಣ್ಸಿನ್ಕಾಯಿ, ಕರಿಬೇವನ್ನು ಸ್ವಲ್ಪ ಜಾಸ್ತಿ ಕಟ್ ಮಾಡಾಕಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ, ಈ ಕಡಲೆಬೇಳೆ ನೆನೆಸ್ಬಿಟ್ಟು ಹಂಗಂಗೆ ಹಾಕ್ಬಿಡಿ. ಕಾಯಿ ತುರಿ ಒಂದು ಇಡಿ. ಇದು ಕುದಿಯೋವಾಗ ಒಂದು ಲೋಟ ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ನೀವು ಇದನ್ನೇ ಬೇಕಾದ್ರೆ ಎಲ್ಲ ಇದೆಲ್ಲನೂ ಒಂದು ಬೌಲ್ಗೆ ಹಾಕ್ಕೊಂಡು ಬಿಸಿನೀರು ಕಾಯಿಸಿನೂ ಅದ್ರ ಮೇಲೆ ಹಾಕ್ಕೋಬೋದು. ಈ ಥರ ಚೆನ್ನಾಗಿ ನಾದ್ಕೊಂಡು ಯಾವ ಸೈಜ್ ಬೇಕೋ ಆ ಸೈಜ್ ಉಂಡೆ ಮಾಡಿಕೊಂಡು ಒಂದು ರೊಟ್ಟಿ ರೊಟ್ಟಿ ಪೇಪರ್ಗಾದರೂ ತೊಟ್ಕೊಳ್ಳಿ, ಇಲ್ಲ ಹೆಂಚಿಗಾದರೂ ತೊಟ್ಕೊಳ್ಳಿ, ಅದು ನಿಮ್ಮ ಇಷ್ಟ. ಕೈಯಲ್ಲಿ ತೊಟ್ಟಿದ್ರೂ ಬರುತ್ತೆ. ನಾನು ಉಜ್ಜೋದು ತೊಟ್ಟೋದು ಎರಡೂ ತೋರಿಸ್ತಾ ಇದ್ದೀನಿ ನೋಡಿ. ಈಸಿಯಾಗಿ ಉಜ್ಕೋಬೋದು, ಯಾವ್ದು ಯಾರಿಗೆ ಈಸಿನೋ ಆ ಥರ ಮಾಡ್ಕೋಬೋದು. ಕೈಯಲ್ಲೂ ತೊಟ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಹೆಂಚು ಮೇಲೆ ಕಾಯಿ ಕಾಯ್ತಾ ಇರೋ ಹೆಂಚು ಮೇಲೆ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಬೇಕಾದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಂಗೇನೂ ತಿನ್ಬೋದು. ಈ ಕಡೆ ಆ ಕಡೆ ತಿರುಗಿಸ್ಕೊಂಡು ಈ ಜೀರಿಗೆ ಮೆಣಸು ಚಟ್ನಿ ಜೊತೆ ತಿನ್ನಿ, ಏನಿರುತ್ತೆ ಗೊತ್ತಾ. ಇದಕ್ಕೋಸ್ಕರ ಧನಿಯಾ ಒಂದು ಮೂರು ಸ್ಪೂನು, ಕಾಳು ಮೆಣಸು ಒಂದು ಹದಿನೈದು, ಜೀರಿಗೆ ಅರ್ಧ ಸ್ಪೂನು, ಒಣಮೆಣ್ಸಿನ್ಕಾಯಿ ಖಾರಕ್ಕೆ ಬೇಕಾದಷ್ಟು ಹಾಕ್ಕೊಂಡು ಕರಿಬೇವು ಒಂದು ಇಡೀ ಹಾಕ್ಕೊಳ್ಳಿ. ಹಸಿದಾದರೂ ಹಾಕ್ಕೊಳ್ಳಿ, ಒಣಗಿರೋದಾದರೂ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡು ಈ ಒಣಕೊಬ್ಬರಿ ಹಾಕ್ಕೊಂಡ್ರೆ ಬಾಣಂತಿಯರಿಗೆ ಚೆನ್ನಾಗಿರುತ್ತೆ. ಬಾಣಂತಿರು ತಿನ್ಬೋದು, ಅಕ್ಕಿ ರೊಟ್ಟಿನೂ ತಿನ್ಬೋದು, ಇದು ತಿನ್ಬೋದು. ಹಸಿ ಮೆಣಸಿನ್ಕಾಯಿ ಬದಲು ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು, ಇಲ್ಲ ಅದು ಬೇಡ ಅಂದರೂ ಬಿಡ್ಬೋದು. ಬೆಲ್ಲ ಸ್ವಲ್ಪ, ಉಪ್ಪು ಸ್ವಲ್ಪ ಎಲ್ಲನೂ ಹಾಕ್ಬಿಟ್ಟಿದ್ದೀನಿ. ಈ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ತರ್ತರಿಯಾಗಿ ಮಾಡ್ಕೊಂಡು ಬರಬೇಕು ಫಸ್ಟು. ಹಸಿ ಕೊಬ್ಬರಿ ಹಾಕಿದ್ರೂ ಚೆನ್ನಾಗಿರುತ್ತೆ. ನಾನು ಇಬ್ಬರು ತಿನ್ಬೋದು ಇದು ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಈ ಹುಣಸೆ ಹುಳಿ ಬಾಣಂತಿರಿಗಾದರೆ ಬಿಸಿ ನೀರಲ್ಲಿ ನೆನೆಸ್ಬಿಟ್ಟು ಹಾಕ್ಕೊಳ್ಳಿ. ಇಲ್ಲಿ ರುಬ್ಬುವಾಗೂ ಬಿಸಿನೀರಲ್ಲಿ ಹಾಕ್ಕೊಳ್ಳಿ. ರುಬ್ಬಿ ಎತ್ಕೊಂಡ್ಬಿಟ್ಟು ನೋಡಿ, ಒಗ್ಗರಣೆ ಸಾಸಿವೆ, ಇಂಗು, ಕರಿಬೇವು ಒಗ್ಗರಣೆ ಕೊಟ್ಬಿಡಿ. ಏನು ಚೆನ್ನಾಗಿರುತ್ತೆ, ಘಮ ಘಮ ಅಂತ ಇರುತ್ತೆ. ಬರೀ ಚಟ್ನಿನೇ ನೆಕ್ಕೊಂಡ್ಬಿಡ್ತೀವಿ, ಅಷ್ಟು ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ ಏನಿಸ್ತು ಅಂತ ಕಾಮೆಂಟ್ ಮಾಡಿ.